ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ vanithasharath. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ದಶರಥ ಕೇಳ್ತಾ ಇರ್ತಾನೆ ಪುರೋಹಿತರನ್ನ, ಇದಕ್ಕೆ ಬೇರೆ ಏನಾದರೂ ಪರಿಹಾರ ಇದೆಯಾ ಅಂತ ಕೇಳ್ತಾ ಇರಬೇಕಾದ್ರೆ ಇಲ್ಲಿ ಪುರೋಹಿತರು ಹೇಳ್ತಾ ಇರ್ತಾರೆ, ಕ್ಷಮಿಸಿ ರಾಯರೇ, ಇದಕ್ಕೆ ಯಾವುದೇ ಪರಿಹಾರ ಇಲ್ಲ ಆಯಿತಾ, ಇದೆಲ್ಲ ದೈವಿ ಇಚ್ಛೆ, ಯಾವ ಸಮಯಕ್ಕೆ ಯಾವ ಸಂದರ್ಭದಲ್ಲಿ ಯಾರ್ಯಾರು ಯಾರ್ಯಾರ ಜೊತೆ ಸೇರಬೇಕು ಅನ್ನೋದೆಲ್ಲ ಆ ದೈವ ನಿರ್ಣಯ ಮಾಡಿರ್ತಾನೆ, ಇದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಮುಹೂರ್ತಕ್ಕೂ ಮುಂಚೆ ನೀವೇನಾದರೂ ಪರಿಹಾರ ಮಾಡಿ ನಾವು ನಿಶ್ಚಿತಾರ್ಥ ಮಾಡ್ತೀವಿ ಅಂತ ಹೋದರೆ ತುಂಬ ಕಂಟಕನ ಎದುರಿಸ್ಬೇಕಾಗುತ್ತೆ ಅಂತ ಇಲ್ಲಿ ಪುರೋಹಿತರು ಹೇಳಬೇಕಾದ್ರೆ ಅವ್ರ ಮಾತನ್ನ ಕೇಳಿ ಇಲ್ಲಿ ವಿಮಲನಿಗೆ ತುಂಬ ಶಾಕ್ ಆಗುತ್ತೆ. ಮನೆಯವರೆಲ್ಲರೂ ಸಹ ಶಾಕ್ ಆಗ್ತಾರೆ, ಹಾಗೆ ತುಂಬ ಅಪ್ಸೆಟ್ ಆಗ್ತಾರೆ. ಈ ಕಡೆ ಸಿದ್ದು ತುಂಬ ಬೇಜಾರು ಮಾಡಿಕೊಂಡು ಕುಂಭನ ಕೆಳಗಿಡಕ್ಕೆ ಅಂತ ಹೋಗ್ತಾ ಇರ್ತಾನೆ. ಆದರೆ ಜ್ಯೋತಿಕಾ ಮಾತ್ರ ಸಿದ್ದುನೇ ಗುರಾಯಿಸ್ಕೊಂಡು ನೋಡಿಕೊಂಡು ಬೇಜಾರು ಮಾಡಿಕೊಂಡು, ಶಾರದಾಗಾದರೆ ಇವನು ಇಷ್ಟೆಲ್ಲ ಹೆಲ್ಪ್ ಮಾಡ್ದ ಅಂದರೆ ಅವಳು ಕರೆಂಟು ಶಾಕ್ ಹೊಡೆದು ಬಿದ್ದಿದ್ದಾಗೆಲ್ಲ ಹೆಲ್ಪ್ ಮಾಡ್ದ, ಹಳೇದನ್ನೆಲ್ಲ ನೆನಪಿಸ್ಕೊಂಡು ಇಲ್ಲಿ ಜ್ಯೋತಿಕಾ ತುಂಬ ಕೋಪನ ಮಾಡ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಶಾರದಾ ಟೆನ್ಷನ್ ಮಾಡ್ಕೊಂಡಿರ್ತಾಳೆ, ತಾತನ ಅಡ್ಮಿಟ್ ಮಾಡಿರ್ತಾಳೆ. ಜಲಜ ಹತ್ರ ಬಂದುಬಿಟ್ಟು ಏನು ಮಾಡೋದು ಜಲಜ, ಎಷ್ಟು ಫೋನ್ ಮಾಡಿದರೂ ಸಹ ಇವರು ರಿಸೀವ್ ಮಾಡ್ತಿಲ್ಲ ಅಂದಾಗ, ಹೌದಕ್ಕ ಒಂದಲ್ಲ ಒಂದು ಸಲ ನೋಡಿಬಿಟ್ಟು ಮಾಡ್ತಾರೆ ಆಯಿತಾ, ದೇವಸ್ಥಾನಕ್ಕೆ ಬೇರೆ ಹೋಗಿದ್ದಾರಲ್ಲ ಅದಕ್ಕೆ ಅವರು ನೋಡ್ಕೊಂಡಿಲ್ಲ, ನಾನೇ ದೇವಸ್ಥಾನಕ್ಕೆ ಹೋಗಿ ಬರಲ್ಲ ಅನ್ಬೇಕಾದ್ರೆ ಬೇಡ ಜಲಜ, ಅದು ತುಂಬ ದೂರ ಇದೆ ಆಯಿತಾ, ಹೋಗಿ ಬರೋಕ್ಕಾಗಲ್ಲ, ನೋಡೋಣ ಇರು ಮಾಡ್ಬೋದು, ನೀನು ಹೋದರೆ ನನಗೂ ಸಹ ತುಂಬ ಟೆನ್ಷನ್ ಆಗುತ್ತೆ, ಇಲ್ಲಿದ್ದರೆ ನನಗೂ ಸಹ ಧೈರ್ಯ ಅಂತ ಇಲ್ಲಿ ಶಾರದಾ ಎದುರುಕೊಂಡು ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಡಾಕ್ಟ್ರು ಬಂದು ಅವ್ರ ಮನೇಲಿ ಇನ್ನೂ ಬಂದಿಲ್ವಾ ಅಂದಾಗ, ಇಲ್ಲ ಮೇಡಮ್, ನಾವು ತುಂಬ ಕಾಲ್ ಟ್ರೈ ಮಾಡ್ತಾ ಇದ್ವಿ, ಆದರೆ ಅವರು ರಿಸೀವ್ ಮಾಡ್ತಾ ಇಲ್ಲ ಅಂದಾಗ, ನೋಡಿ ಆದಷ್ಟು ಬೇಗ ಮನೆಯವ್ರನ್ನೆಲ್ಲ ಕರೆಸಿದಾಗ ಏನಾಯಿತು ನಮ್ಮ ಅಪ್ಪನಿಗೆ ಅಂತ ಶಾರದಾ ಕೇಳಬೇಕಾದ್ರೆ ಸ್ವಲ್ಪ ಚೇತರಿಸ್ಕೊಂಡಿದ್ರು, ಆದರೆ ಮತ್ತೆ ಹುಷಾರು ತಪ್ತಾ ಇದ್ದಾರೆ, ಆದಷ್ಟು ಬೇಗ ಅವ್ರ ಮನೆಯನ್ನೆಲ್ಲ ಕರೆಸ್ಬೇಕು ಅಂತ ಇಲ್ಲಿ ಡಾಕ್ಟ್ರು ಹೇಳಿ ಹೋಗ್ತಿರ್ಬೇಕಾದ್ರೆ ಶಾರದನಿಗೆ ಇನ್ನೂ ಸಹ ಟೆನ್ಷನ್ ಜಾಸ್ತಿಯಾಗಿ ಏನು ಮಾಡಬೇಕು ಅಂತ ಗೊತ್ತಾಗ್ದಲೇ ಕಣ್ಣೀರು ಹಾಕ್ಕೊಂಡು ಪುನಃ ಎಲ್ಲರಿಗೂ ಫೋನ್ನ ಟ್ರೈ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ವಿಮಲಾ ತುಂಬ ಬೇಜಾರು ಮಾಡಿಕೊಂಡು ನೆನೆಸ್ಕೊತಾ ಇರ್ತಾಳೆ, ನಡೆದಿದ್ದೆಲ್ಲ ಘಟನೆ ನೆನಪಿಸ್ಕೊತಾ ಇರಬೇಕಾದ್ರೆ ಸುಮಿತ್ರ ಬಂದು ಕೈ ಹಿಡ್ಕೊಂಡು ಯಾಕೆ ಹಿಂಗೆ ಕೂತಿದ್ಯಾ ಅಂದಾಗ, ಏನು ಮಾಡಲಿ ವಿಮಲಾ, ನೀನು ಮತ್ತು ಅಣ್ಣ ಆಸೆ ಪಟ್ಟಂತೆ ಜ್ಯೋತಿಕನ ಮತ್ತು ಸಿದ್ದುನ ಮದುವೆ ಮಾಡಿಕೊಡ್ಬೇಕು ಅಂತ ನಾನು ಅಂದ್ಕೊಂಡೆ, ಆದರೆ ದೇವರು ನಮ್ಮ ವಿಷಯದಲ್ಲಿ ಯಾಕೆ ಈ ಥರ ಆಡ್ತಾ ಇದ್ದಾನೆ, ಅವನಿಗೆ ನಾವು ಏನು ಅನ್ಯಾಯ ಮಾಡಿದ್ದೀವಿ ಅಂತ ಹೇಳ್ತಾ ಇರಬೇಕಾದ್ರೆ ಯಾಕಿಷ್ಟು ನೋವು ಮಾಡ್ಕೊಂಡಿದ್ಯಾ ವಿಮಲಾ, ಆಯಿತಾ ಏನಾಗಲ್ಲ ಆಯಿತಾ, ಏನು ಮಾಡೋದು ಹೇಳು ನೋಡೋಣ, ಎಲ್ಲದಕ್ಕೂ ಒಂದು ಪರಿಹಾರ ಅಂತ ಇದ್ದೇ ಇರುತ್ತೆ, ಆದರೆ ತುಂಬ ಬೇಜಾರಾಗುತ್ತೆ. ಅವತ್ತು ಸಹ ನಿಶ್ಚಿತಾರ್ಥದಲ್ಲಿ ಆ ಥರ ಆಯಿತು, ಇವತ್ತು ಪರಿಹಾರ ಪೂಜೆಗೆ ಅಂತ ಬಂದಮೇಲೆ ಈ ಥರ ಆಯಿತು, ಇದನ್ನೆಲ್ಲ ನೋಡಿದ ಮೇಲೆ ಎಲ್ಲರಿಗೂ ಸಹ ನೋವು ಆಗೋದು ಸಹಜ ಆಯಿತಾ, ಹಂಗಂತ ಅಳ್ತಾ ಕೂತ್ಕೊಂಡ್ರೆ ಇದಕ್ಕೆ ಪರಿಹಾರ ಸಿಗಲ್ಲ ಆಯಿತಾ, ಕಣ್ಣೀರು ಒರೆಸ್ಕೊಂತ ಹೇಳ್ತಾ ಇರಬೇಕಾದ್ರೆ ದಶರಥ ಇಲ್ಲಿ ಸರಿಯಾಗಿ ಹೇಳ್ದೆ ಸುಮಿತ್ರ, ನೀನು ಜ್ಯೋತಿಕಾ ಮತ್ತು ಸಿದ್ದು ಮದುವೆ ಆಗಬೇಕು ಅಂತ ನಾವು ಚಿಕ್ಕ ವಯಸ್ಸಿಂದಲೇ ನಾವು ಅಂದ್ಕೊಂಡಿದ್ವಿ, ಇವಾಗ ಅದನ್ನು ಕಾರ್ಯರೂಪಕ್ಕೆ ತರ್ತಾ ಇದ್ವಿ, ಆದರೆ ಅದೆಲ್ಲ ಆಗ್ತಾ ಇಲ್ಲ ಅಷ್ಟೇ ಅಂತ ಅನ್ಬೇಕಾದ್ರೆ, ಹ್ಞೂ ಅಣ್ಣ ಅದಕ್ಕೆ ನನಗೆ ತುಂಬ ಬೇಜಾರಾಗ್ತಿದೆ, ಪಾಪ ಜ್ಯೋತಿಕನ ನೋಡು ಎಷ್ಟು ನೊಂದ್ಕೊಂಡಿದ್ದಾಳೆ ಅಂತ ಇಲ್ಲಿ ವಿಮಲ ಹೇಳ್ತಾ ಇರ್ತಾಳೆ. ಅಲ್ಲ ಅಣ್ಣ, ನಿಶ್ಚಿತಾರ್ಥದಿಂದಲೂ ಅವಳು ತುಂಬ ಮಂಕಾಗಿದ್ಲು, ಇವತ್ತು ಲವಲವಿಕೆಯಿಂದ ಬಂದಿದ್ಲು, ಪರಿಹಾರ ಪೂಜೆ ಆಗುತ್ತೆ ಅಂತ ನೋಡಿದರೆ ಈ ಥರ ಎಲ್ಲ ಆಯಿತು ಅಂತ ಮತ್ತೆ ವಿಮಲ ಕಣ್ಣೀರು ಹಾಕ್ಬೇಕಾದ್ರೆ ಮುರಳಿ ಹೇಳ್ತಾ ಇರ್ತಾನೆ, ಸಮಾಧಾನ ಮಾಡ್ಕೊ ವಿಮಲ, ಆಯಿತಾ, ಏನು ಮಾಡೋಕ್ಕಾಗುತ್ತೆ, ಎಲ್ಲ ದೈವ ಇಚ್ಛೆ, ನಾವೇನು ಮಾಡೋಕ್ಕಾಗಲ್ಲ, ಯಾಕೆ ಬೇಜಾರು ಮಾಡ್ಕೋತೀಯ, ನಮ್ಮ ಮಕ್ಕಳು ನಮ್ಮ ಕಣ್ಮುಂದೆ ಇರ್ತಾರಲ್ವ, 9 ತಿಂಗಳು ಕಣ್ಮುಚ್ಚಿ ಕಣ್ಣು ಬಿಡೋದೊಳಗೆ ಹೋಗುತ್ತಾಯ್ತಾ, ಆಮೇಲೆ ನಾವು ಮದುವೆ ಮಾಡಿದ್ರಾಯ್ತು, ತಯಾರಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಮುರಳಿ ಹೇಳ್ತಾ ಇರಬೇಕಾದ್ರೆ ದಶರಥ, ಹೌದು ವಿಮಲ, ಇದರಲ್ಲಿ ನಮ್ಮದು ತಪ್ಪೇನಿಲ್ಲ ಆಯಿತಾ, ಎಲ್ಲ ದೈವ ಇಚ್ಛೆ ಅಂತ ಹೇಳ್ತಾ ಇರಬೇಕಾದ್ರೆ ಪಾರಿಜಾತ ಕೋಪ ಮಾಡ್ಕೊಂಡು, ಇಲ್ಲ ಇದರಲ್ಲಿ ತಪ್ಪಿದೆ, ಏನು ಗೊತ್ತಾ, ಇದಕ್ಕೆಲ್ಲ ಕಾರಣ ಆ ಮನೆ ಕೆಲಸದ ಶಾರದಾ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ ಎಲ್ಲರೂ ಸಹ ಪಾರಿಜಾತನೇ ಸಿಟ್ಟು ಮಾಡಿಕೊಂಡು ನೋಡ್ತಾ ಇರ್ತಾರೆ. ಹೋಗಿ ಹೋಗಿ ಆ ಮನೆ ಕೆಲಸದವಳನ್ನ ನೀವು ತಲೆ ಮೇಲೆ ಹೊತ್ಕೊಂಡು ಮೆರಿತಿದ್ರೆ ನೋಡಿ, ಅದಕ್ಕೋಸ್ಕರ ಅವಳು ಈ ಥರ ಮಾಡಿದಾಳೆ, ಆಗಲೇಬೇಕು ನಿಮಗೆ ಅಂತ ಕೋಪ ಮಾಡ್ಕೊಂಡು ಬೈತಾ ಇರಬೇಕಾದ್ರೆ ಸುಮಿತ್ರಾ, ಅಲ್ಲ ಅತ್ತೆ, ಶಾರದನ್ ಯಾಕೆ ಈ ಇದ್ರಲ್ಲಿ ನೀವು ಎಳಿತಾ ಇದ್ದೀರಾ, ಅವಳದೇನು ತಪ್ಪಿದೆ ಅಂತ ಕೇಳ್ತಾ ಇರ್ತಾಳೆ. ನೋಡು, ಅವಳು ನನ್ನ ಕೈಗೆ ಎಳ್ಕೊಂಬರೋದಲ್ಲ, ಅವಳು ನನ್ನ ಕೈಗೆ ಏನಾದ್ರು ಸಿಕ್ಕಿದ್ರೆ ನಾನೇ ಸಾಯಿಸ್ಬಿಡ್ತೀನಿ ಆಯಿತಾ, ನಿನಗೇನು ಗೊತ್ತು ಆಯಿತಾ, ನಮ್ಮ ಗೋಲ್ಡಿಗೆ ಎಷ್ಟು ಪೆಟ್ಟು ಬಿದ್ದಿದೆ ಗೊತ್ತಾ, ಎಂಗೇಜ್ಮೆಂಟಲ್ಲಿ ಆ ಥರ ಆಯಿತು, ಇವಾಗ ಪರಿಹಾರ ಪೂಜೆಯಲ್ಲಿ ಈ ಥರ ಆಯಿತು, ಇದಕ್ಕೆಲ್ಲ ಕಾರಣ ಅವಳೇ ಅಂತ ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಈ ಥರ ಎಲ್ಲ ಕಾರಣಕ್ಕೆ ಆ ದರಿದ್ರ ಶಾರದನೆ ಅಂತ ಹೇಳ್ತಾ ಇರಬೇಕಾದ್ರೆ ದಶರಥ ಕೋಪ ಮಾಡ್ಕೊಂಡು, ಚಿಕ್ಕಮ್ಮ ನೀವು ತಿಳಿದವರಾಯ್ತಾ, ಈ ಥರ ಎಲ್ಲ ಮಾತಾಡಬೇಡಿ, ನಮ್ಮ ಪ್ರಾಬ್ಲಮಿಗೆ ಅವಳನ್ನ ಯಾಕೆ ನೀವು ಬ್ಲೇಮ್ ಮಾಡ್ತೀರಾ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ದಶರಥ ಹೇಳ್ತಾನೆ, ಪಾಪ ಮೊನ್ನೆ ನಿಶ್ಚಿತಾರ್ಥ ತನ್ನಿಂದಲೇ ಆಯಿತು ಅಂತ ತುಂಬ ನೊಂದ್ಕೊಂಡಿದ್ದಾಳೆ, ತುಂಬ ಕಣ್ಣೀರು ಹಾಕಿದ್ಲು ಆ ಹೆಣ್ಮಗು, ಯಾಕೆ ಈ ಥರ ಅಂತೀರಾ ಚಿಕ್ಕಮ್ಮ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಆರತಿ ಹೇಳ್ತಾಳೆ, ನೋಡು ಗ್ರಾನಿ, ನಿಮಗೆ ಇದೊಂದು ಬಿಟ್ಟರೆ ಬೇರೆ ಟಾಪಿಕ್ ಸಿಗೋದೇ ಇಲ್ವಾ, ಹೇಗಿದ್ರು ಅಣ್ಣ ಮತ್ತು ಜೋ ಮದುವೆ ಆಗ್ತಾರಲ್ವ, ಅದು ಒಳ್ಳೇದಾಗಲಿ ಅಂತ ನೀವು ದೇವ್ರ ಧ್ಯಾನ ಮಾಡಿ ಆಯಿತಾ, ಅವಾಗಾದರೂ ಸಹ ಸಮಾಧಾನ ಆಗುತ್ತೆ, ಅದು ಬಿಟ್ಟು ಈ ಥರ ಟಾಪಿಕ್ ಎಲ್ಲ ತರಬೇಡಿ ಅಂತ ಆರತಿ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಆಗ ಪಾರಿಜಾತ ಮತ್ತೆ ಕೋಪ ಮಾಡ್ಕೊಂಡು, ಓಹೋ ಎಲ್ಲರೂ ನನಗೆ ಬುದ್ಧಿ ಹೇಳಿ ಆಯಿತಾ, ನೀವೇನು ಹೇಳಿದ್ರು ನಾನು ಕೇಳಲ್ಲ, ಎಲ್ಲರೂ ಕೇಳ್ಕೊಳ್ಳಿ, ದಶರಥ, ವಿಮಲ ಹಾಗೆ ಸುಮಿತ್ರ ಎಲ್ಲರೂ ಅಷ್ಟೇ ನನ್ನ ಮಾತು ಕೇಳ್ಕೊಳ್ಳಿ ಆಯಿತಾ, ಈ ಪುರೋಹಿತರ ಮೇಲೆ ನನಗೆ ನಂಬಿಕೆ ಇಲ್ಲ, ಮದುವೆಗಂತೂ ಡೇಟ್ ಇಲ್ಲ ಅಂತ ಹೇಳಿದರೆ ನಂಬೋದು, ಅಂತಂದ್ರಲ್ಲಿ ಈ ಪರಿಹಾರ ಪೂಜೆಗೆ ಪರಿಹಾರ ಇಲ್ಲ ಅಂತ ಅಂದರೆ ನನಗೆ ಯಾಕೋ ಪುರೋಹಿತರ ಮೇಲೆ ಡೌಟ್ ಬರ್ತಿದೆ ಅಂತ ಪಾರಿಜಾತ ಹೇಳ್ತಾ ಇರ್ತಾಳೆ. ಆಗ ಸುಮಿತ್ರ ಹೇಳ್ತಾ ಇರ್ತಾಳೆ, ಅಲ್ಲ ಅತ್ತೆ, ಪುರೋಹಿತರು ಯಾಕೆ ಸುಳ್ಳು ಹೇಳ್ತಾರೆ ಅಂತ ಅನ್ಬೇಕಾದ್ರೆ ನನಗೇನು ಗೊತ್ತು, ಹೇಳಿದ್ರು ಹೇಳ್ಬೋದಾಯ್ತಾ, ಅದೆಲ್ಲ ಗೊತ್ತಿಲ್ಲ, ನಾವು ಈಗ ಬೇರೆ ದೇವಸ್ಥಾನಕ್ಕೆ ಹೋಗಿ ಪರಿಹಾರ ಪೂಜೆ ಮಾಡೋಣ, ಹೇಗಿದ್ರು ನಾವು ಇವರಿಬ್ಬರು ಗಂಡ ಹೆಂಡತಿ ಅಂತ ಅನ್ಕೊಂಡಿದ್ದೀವಲ್ವ, ಅದೆಲ್ಲ ಮಾಡಿ ಎಂಗೇಜ್ಮೆಂಟ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಇರ್ಬೇಕಾದ್ರೆ ಪುರೋಹಿತರು ಅಲ್ಲೇ ಬಂದು ನಿಂತ್ಕೋತಾರೆ. ಇನ್ನೊಂದು ಕಡೆ ಇನ್ನೊಬ್ರು ನರ್ಸ್ ಬಂದು ಕೇಳ್ತಾ ಇರ್ತಾರೆ, ಬರ್ಲಿಲ್ವಾ ಇವ್ರ ಮನೆ ಕಡೆಯವರು, ಡಾಕ್ಟ್ರು ಕೇಳ್ತಾ ಇದ್ದಾರೆ ಅಂದಾಗ, ಆಗ್ಲಿಂದ ಕಾಲ್ ಮಾಡ್ತಿದ್ದೀನಿ ಮೇಡಮ್, ಇನ್ನೂ ಸಹ ಬಂದಿಲ್ಲ, ಬರ್ತಾರೆ ಇನ್ನೇನು ಅಂತ ಶಾರದಾ ಹೇಳಿ ಕಳಿಸ್ತಾಳೆ. ಹಾಗೆ ಟೆನ್ಷನಿಂದ ತುಂಬ ಸಲ ಎಲ್ಲರೂ ಕಾಲ್ ಮಾಡಿರ್ತಾಳೆ, ಆದರೂ ಸಹ ಯಾರೂ ಕಾಲ್ನ ಪಿಕ್ ಮಾಡಲ್ಲ. ಇನ್ನೊಂದು ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಏನೂ ಆಗಲ್ಲ ಆಯ್ತಾ, ನಾವು ಬೇರೆ ಕಡೆ ಜಾತಕ ತೋರ್ಸೋಣ, ಇವ್ರ ಹತ್ರ ಬೇಡ ಬಾ, ನಾವು ನಿಶ್ಚಿತಾರ್ಥ ಮಾಡೋಣ ದಶರಥ ಅಂತ ಹೇಳ್ತಾ ಇರಬೇಕಾದ್ರೆ, ಏನು ಚಿಕ್ಕಮ್ಮ ನೀವು ಈ ಥರ ಅಂತಿದ್ದೀರಾ ಅಂದಾಗ, ಏನಾಗಲ್ಲ ನನ್ನ ಮಾತನ್ನ ಕೇಳು ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿ ಅರ್ಚಕರು ಹೇಳ್ತಾ ಇರ್ತಾರೆ, ಏನಮ್ಮ ಮನೆಗೆ ಹಿರಿಯವರಾಗಿ ನೀವೇ ಈ ಥರ ಮಾತಾಡ್ತಾ ಇದ್ದೀರಲ್ಲ ಅಮ್ಮ, ನಿಮಗೆ ಇದರಲ್ಲೆಲ್ಲ ನಂಬಿಕೆ ಇಲ್ದಲೇ ಇರ್ಬೋದು, ಆದರೆ ನಾನು ಹೇಳ್ತಾ ಇರೋದು ಸತ್ಯ ಆಯಿತಾ, ಕಣ್ಣಿಗೆ ಕಾಣಿಸ್ತಲ್ಲಿರೋ ಗಾಳಿ ನಾವು ಇದೆ ಅಂತ ಹೇಗೆ ನಂಬಿದ್ದೀವೋ ಅದೇ ರೀತಿ ಇದು ಸಹ ಸತ್ಯ.
ನೋಡಿ.
ನೀವೇನಾದರೂ 9 ತಿಂಗಳೊಳಗಡೆ ಪರಿಹಾರ ಪೂಜೆ ಮಾಡಿ ನಾನು ನಿಶ್ಚಿತಾರ್ಥ ಮಾಡೇ ಮಾಡ್ತೀನಿ ಅಂತ ಏನಾದರೂ ಹೋದರೆ ಮುಂದೆ ದೊಡ್ಡ ಪರಿಣಾಮನ ನೀವು ಎದುರಿಸಬೇಕಾಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಸುಮಿತ್ರಗೆ ತುಂಬ ಶಾಕ್ ಆಗುತ್ತೆ. ಹಾಗೆ ಮನೆಯವರೆಲ್ಲರೂ ಸಹ ಶಾಕ್ ಆಗಿ ಅರ್ಚಕರನ್ನೇ ನೋಡ್ತಾ ಇರ್ತಾರೆ. ನೋಡಿ, ಯಾರಿಗಾದ್ರೂ ದೊಡ್ಡ ಕಂಟಕ ಆಗ್ಬೋದು, ಹಾಗೆ ಮನೇಲಿರೋ ಹಿರಿಯರಿಗೆ ಏನಾದರೂ ಆಪತ್ತು ಬರ್ಬೋದು ಅಂತ ಹೇಳಿದಾಗ ಆ ಮಾತನ್ನ ಕೇಳಿ ದಶರಥ ಮತ್ತು ಸುಮಿತ್ರ ಬಾಯಿ ಮೇಲೆ ಬೆರಳು ಬಿಟ್ಕೋತಾರೆ. ಅಷ್ಟೊತ್ತಿಗೆ ಶಾರದಾ ಮತ್ತೆ ಫೋನ್ ಮಾಡ್ತಾ ಇರ್ತಾಳೆ. ಸುಮಿತ್ರಿಗೆ ಫೋನು ರಿಂಗ್ ಆಗುತ್ತೆ. ಅವಾಗ ಶಾರದಾ ಹೇಳಮ್ಮ ಅಂತ ಹೇಳ್ಬೇಕಾದ್ರೆ ನಡೆದ ವಿಷಯನೆಲ್ಲ ಹೇಳ್ಬಿಟ್ಟು ಈ ಥರ ಅಪ್ಪನ ಅಡ್ಮಿಟ್ ಮಾಡಿದ್ದೀವಿ, ಬೇಗ ಬನ್ನಿ ಅಂತ ಶಾರದಾ ಹೇಳ್ತಾ ಇರ್ಬೇಕಾದ್ರೆ ಆ ಮಾತನ್ನ ಕೇಳಿ ತುಂಬ ಟೆನ್ಷನ್ ಆಗಿ ತುಂಬ ಸ್ವೆಟ್ ಆಗಿ ಹಾಗೆ ಸಡನ್ನಾಗಿ ಸುಮಿತ್ರಾ ಕುತ್ಕೊಬಿಡ್ತಾಳೆ. ಆವಾಗ ಏನಾಯಿತು ಸುಮಿತ್ರಾ, ಅಳ್ತಾ ಇದೆಯಾ, ಯಾಕೆ, ಏನಾಯಿತು, ಯಾರಿಗೇನಾಯಿತು ಹೇಳು ಅಂತ ದಶರಥ ಓಡ್ ಬರ್ತಾನೆ. ಈ ಕಡೆ ಏನಾಯಿತು ಅತ್ತೆ ಹೇಳಿ ಹೇಳಿ ಅಂತ ಸಿದ್ದನು ಸಹ ಬಂದಾಗ, ಏನು ಸಿದ್ದು ಗೊತ್ತಾ, ಮಾವನವರಿಗೆ ಮಾವನವರಿಗೆ ಅಂತಿರ್ಬೇಕಾದ್ರೆ ಏನಾಯಿತು ಹೇಳು ಅಪ್ಪನಿಗೆ ಅಂತ ಅನ್ಬೇಕಾದ್ರೆ ಏನೋ ಹುಷಾರಿಲ್ವಂತೆ, ತುಂಬ ಸೀರಿಯಸ್ ಅಂತೆ, ಅಡ್ಮಿಟ್ ಮಾಡಿದಳಂತೆ ಶಾರದಾ ಅಂತ ಹೇಳಿದಾಗ ಎಲ್ಲರಿಗೂ ಸಹ ಶಾಕಾಗಿ ಹಾಗೆ ಸುಮಿತ್ರನ ನೋಡ್ತಾ ಇರ್ತಾರೆ. ಸುಮಿತ್ರ ಮಾತ್ರ ಅರ್ಚಕರು ಈಗಷ್ಟೇ ಹೇಳಿದ ಮಾತನ್ನು ಏನಾದರೂ ದೊಡ್ಡವರಿಗೆ ಕಂಟಕ ಆಗುತ್ತೆ ಅಂತ ಕೇಳಿದ ಮಾತನ್ನು ಹಾಗೆ ನೋಡಿಕೊಂಡು ಅರ್ಚಕರನ್ನ ನೋಡಿಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಈ ಕಡೆ ವಿಮಲನು ಸಹ ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಮನೆಯವರೆಲ್ಲರೂ ಸಹ ಅಳ್ತಾ ಇರಬೇಕಾದ್ರೆ ಹಾಗೆ ಹೊರಟು ಹೋಗೋಕ್ಕೆ ಸಡನ್ನಾಗಿ ಎಲ್ಲರೂ ಸಹ ಹಾಸ್ಪಿಟ್ಲಿಗೆ ಬಂದುಬಿಟ್ಟು, ಮೇಡಮ್ ಇಲ್ಲಿ ಶಿವನಾರಾಯಣ್ ಅಂತ ಅವರು ಎಲ್ಲಿದ್ದಾರೆ ಅಂತ ಸಿಸ್ಟರ್ನ ರಿಸೆಪ್ಷನಲ್ಲಿ ಕೇಳ್ತಾ ಇರ್ತಾರೆ. ಆವಾಗ ಐಸಿಯುನಲ್ಲಿದ್ದಾರೆ, ಈ ಕಡೆ ಹೋಗಿ ಅಂತ ಹೇಳಿದಾಗ ದಶರಥ ಅಪ್ಪನ ನೋಡೋಕ್ಕೆ ಓಡೋಗ್ತಾ ಇರ್ತಾನೆ. ICU ಹತ್ರ ಬಂದುಬಿಟ್ಟು ಶಾರದಾ ಹತ್ರ ಅಪ್ಪ ಹೇಗಿದ್ದಾರೆ ಶಾರದಾ ಅಂತ ಕೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮನೆಯವರೆಲ್ಲರೂ ಸಹ ICU ಹತ್ರ ಬರ್ತಾರೆ. ಈ ಕಡೆ ಒಳಗಡೆಯಿಂದ ಡಾಕ್ಟ್ರು ಬಂದಾಗ, ಡಾಕ್ಟ್ರೆ ನಮಸ್ತೆ, ನಾನು ಶಿವನಾರಾಯಣ ಅವ್ರ ಮಗ ದಶರಥ ಅಂದಾಗ, ಓಹೋ ನಿಮಗೆ ಇವರು ಇಷ್ಟ ತನಕ ಟ್ರೈ ಮಾಡ್ತಿದ್ದು, ಫೋನಿಗೆ ನೀವು ಸಿಗಲೇ ಇಲ್ಲ, ಈಗಲಾದರೂ ಸಹ ಬಂದ್ರಲ್ಲ, ಬನ್ನಿ ನಿಮ್ಮ ಹತ್ರ ನಾನು ಮಾತಾಡಬೇಕು ಅಂತ ಇಲ್ಲಿ ದಶರಥನ ಕರ್ಕೊಬಂದು, ನೋಡಿ ಸರ್ ಆಯಿತಾ, ನಿಮ್ಮ ಅಪ್ಪನ ಕಂಡೀಷನು ತುಂಬ ಸೀರಿಯಸ್ ಆಗೇ ಇದೆ, ಆದರೆ ಹಾಸ್ಪಿಟ್ಲಿಗೆ ಸರಿಯಾದ ಟೈಮಿಗೆ ಕರೆಕ್ಟಾಗಿ ಕರ್ಕೊಬಂದಿದ್ದಕ್ಕೆ ನಾವು ಇನ್ನೂ ಅವ್ರ ಮೇಲೆ ಹೋಪ್ಸ್ ಇಟ್ಕೊಂಡಿದ್ವಿ, 10 ನಿಮಿಷ ತಡವಾಗಿದ್ದರೂ ಸಹ ತುಂಬ ದೊಡ್ಡ ಅನಾಹುತ ಆಗ್ತಿತ್ತು ಅಂತ ಹೇಳಿದಾಗ ಆ ಮಾತನ್ನ ಕೇಳಿ ಇಲ್ಲಿ ದಶರಥ ಮತ್ತು ಸಿದ್ಧಾರ್ಥ ಇಬ್ಬರು ಸಹ ಶಾಕಾಗಿ ಡಾಕ್ಟರ್ನೇ ನೋಡ್ತಾ ಇರ್ತಾರೆ. ನೋಡಿ ನಿಮ್ಮ ಹುಡುಗಿ ಮುಖರ್ಜಿ ಒರೆಸಿ ಕರ್ಕೊಬಂದಿದ್ದಕ್ಕೆ ಸರಿ ಹೋಯ್ತು ಆಯ್ತಾ ಅನ್ಬೇಕಾದ್ರೆ, ನಾನು ಒಂದ್ಸಲ ನಮ್ಮ ಅಪ್ಪ ಅವ್ರನ್ನ ನೋಡ್ಬೋದು ಅಂದಾಗ, ನಾನೀಗ ಒಂದ್ಸಲ ಒಳಗೆ ಹೋಗಿ ಕಂಡೀಷನ್ ಹೇಗಿದೆ ಅಂತ ನೋಡ್ಕೊಂಬರ್ತೀನಿ, ಆಮೇಲೆ ನೀವು ಬನ್ನಿ ಆಯ್ತಾ ಅಂತ ಹೇಳಿ ಡಾಕ್ಟರು ICU ಒಳಗೆ ಹೋಗ್ತಾ ಇರ್ತಾರೆ.
ಈ ಕಡೆ ವಿಮಲಾ ತುಂಬ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಅಯ್ಯೋ ದೇವ್ರೆ, ಬೆಳಗ್ಗೆ ತಾನೇ ಅಪ್ಪನಿಗೆ ಹುಷಾರಿಲ್ಲ ಅಂತ ಹೇಳ್ತಿದ್ರು, ನಾವು ಇಲ್ಲೇ ಇರಬೇಕಿತ್ತು ರೀ, ಏನಾಗುತ್ತೆ ಏನೋ ಅಂತ ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ಮುರಳಿ ಸಮಾಧಾನ ಮಾಡ್ಕೋ ವಿಮಲಾ, ಏನಾಗಲ್ಲ ಆಯಿತಾ, ನಾವೆಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಲ್ವ, ಒಳ್ಳೇದಾಗುತ್ತೆ, ಏನೂ ಆಗಲ್ಲ, ಮಾವನವ್ರಿಗೆ ಟೆನ್ಷನ್ ತೊಗೋಬೇಡ ಅಂತ ಇಲ್ಲಿ ಸಮಾಧಾನ ಮಾಡ್ತಾ ಇರ್ತಾನೆ. ಈ ಕಡೆ ಸುಮಿತ್ರನು ಸಹ ದೇವರು ನಮಗೆ ಯಾಕೆ ಒಂದ್ರ ಮೇಲೊಂದು ಈ ಥರ ತೊಂದರೆ ಕೊಡ್ತಾ ಇದ್ದಾನೆ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಆದರೆ ಈ ಕಡೆ ವೈಕುಂಠ ಹೇಳ್ತಾ ಇರ್ತಾನೆ ಪಾರಿಜಾತಗೆ, ಅವ್ವಾರೆ ಏನಾದರೂ ಅಪ್ಪಾರು ಗೊಟಕ್ ಅಂದ್ಬಿಟ್ರ ಅಂದಾಗ ಸುಮ್ಮನಿರು, ನಿಧಾನಕ್ಕೆ ಮಾತಾಡು, ಯಾರು ಕೇಳ್ಕೊಂಡ್ರೆ ಏನಂತಾರೆ, ಅಲ್ಲ ನೀನು ಹೇಳಿದ್ದು ಕರೆಕ್ಟ್ ಕಣೋ, ಆ ಥರ ಏನಾದ್ರು ಆಯಿತು ಅಂದರೆ ನನಗೇನು ಬೇಜಾರಿಲ್ಲ ಬಿಡು, ಹೋದ್ರೆ ಹೋಗ್ತಾನೆ ಅಂತ ಇಲ್ಲಿ ಪಾರಿಜಾತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ನರ್ಸು ಒಳಗಡೆಯಿಂದ ಬಂದುಬಿಟ್ಟು ನೋಡಿ ಪೇಷಂಟ್ಗೆ ಪ್ರಜ್ಞೆ ಬಂದಿದೆ ಅಂತ ಹೇಳಿದಾಗ ಮನೆಯವರೆಲ್ಲರೂ ಸಹ ಖುಷಿ ಪಡ್ತಾ ಇರ್ತಾರೆ, ದೇವರೇ ಅಂತ ದೇವರಿಗೆ ಕೈ ಮುಗಿತಾ ಇರ್ತಾರೆ.
ಎಲ್ಲರೂ ಒಟ್ಟಿಗೆ ಹೋಗಬೇಡಿ, ಒಬ್ಬೊಬ್ಬರಾಗಿ ಹೋಗಿ ನೋಡಿ ಅಂತ ಹೇಳ್ಬಿಟ್ಟು ಅಲ್ಲಿ ನರ್ಸು ಹೇಳ್ಬಿಟ್ಟು ಹೋಗ್ತಾರೆ. ಈ ಕಡೆ ದಶರಥ ಸಿದ್ದನಬ್ಬ ಹೋಗೋಣ ಅಂತ ಕರ್ಕೊಂಡು ಒಳಗಡೆ ಹೋಗಿ, ಅಪ್ಪ ಆರಾಮಾಗಿರಿ ಆಯಿತಾ, ಟೆನ್ಷನ್ ಮಾಡ್ಕೋಬೇಡಿ, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿ ಅಪ್ಪನ ಸಮಾಧಾನ ಮಾಡ್ತಾ ಇರ್ತಾನೆ. ಹಾಗೆ ಸಿದ್ದನು ಸಹ ತಾತ ಟೆನ್ಷನ್ ಮಾಡ್ಕೋಬೇಡಿ, ನಾವು ನಿಮ್ಮ ಜೊತೆ ಯಾವಾಗಲೂ ಇರ್ತೀವಿ ಅಂತ ಹೇಳ್ತಾ ಇರ್ತಾನೆ. ಆಗ ಕತ್ತು ಅಲ್ಲಾಡಿಸ್ತಾ ಇರ್ತಾನೆ ಶಿವನಾರಾಯಣು. ಹೊರಗಡೆ ಬಂದ್ಬಿಟ್ಟು ದಶರಥ, ಸುಮಿತ್ರಾ ನೀವು ಹೋಗಿ ಅಪ್ಪನ ನೋಡ್ಕೊಬನ್ನಿ ಅಂತ ಸುಮಿತ್ರನ ವಿಮಲ ಎಲ್ಲರನ್ನೂ ಕಳಿಸ್ತಾ ಇರ್ತಾನೆ. ಸುಮಿತ್ರ ಹೇಳ್ತಾ ಇರ್ತಾಳೆ, ಬಾ ಶಾರದಾ ನೀನು ಅಂದಾಗ ನಾನೇ ಕಮ್ಮ ಅಂದಾಗ ನೀನು ಬಂದು ನೋಡಿದರೆ ಮಾವರು ಖುಷಿ ಪಡ್ತಾರೆ ಬಾ ಅಂತ ಒಳಗಡೆ ಕರ್ಕೊಂಡು ಹೋದಾಗ ಮಾವನ ಪರಿಸ್ಥಿತಿ ನೋಡಿ ಈ ಕಡೆ ಸುಮಿತ್ರನೂ ಸಹ ಕಣ್ಣೀರು ಹಾಕ್ತಾ ಇರ್ತಾಳೆ. ಅಪ್ಪನ ಪರಿಸ್ಥಿತಿ ನೋಡಿ ವಿಮಲನೂ ಸಹ ಕೈ ಹಿಡ್ಕೊಂಡು ಕಣ್ಣೀರು ಹಾಕ್ತಿರ್ತಾಳೆ. ಸುಮಿತ್ರ ಹೇಳ್ತಾಳೆ, ನಿಮಗೆ ಏನೂ ಆಗೋಕ್ಕೆ ನಾವು ಬಿಡಲ್ಲ ಮಾವ ಆಯಿತಾ, ನಿಮ್ಮ ಜೊತೆ ಯಾವಾಗಲೂ ನಾವು ಇರ್ತೀವಿ, ಸರಿಯಾದ ಟೈಮಿಗೆ ಶಾರದಾ ಕರ್ಕೊಂಡು ಬಂದು ನಿಮ್ಮನ್ನು ನಮಗೆ ವಾಪಸ್ ಕೊಟ್ಟಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ವಿಮಲನೂ ಸಹ ಹೇಳ್ತಾ ಇರ್ತಾಳೆ, ಅಪ್ಪ ನಿಮ್ಮ ಮಾರ್ಗದರ್ಶನ ನಮಗೆ ಇನ್ನೂ ಬೇಕಪ್ಪ, ನಿಮ್ಮನ್ನು ನಾವು ಆದಷ್ಟು ಬೇಗ ಹುಷಾರು ಮಾಡ್ಕೋತೀವಿ, ನಿಮಗೆ ಯಾವುದೇ ತೊಂದರೆ ಆಗ್ದಂಗೆ ನಾವೆಲ್ಲ ನೋಡ್ಕೋತೀವಿ ಅಂತ ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ಶಾರದಾನು ಸಹ, ಅಪ್ಪ ನಿಮಗೆ ಏನೂ ಆಗಲ್ಲ ಆಯಿತಾ, ನೀವು ಆರಾಮಾಗೇ ಇದ್ದೀರಾ ಆಯಿತಾ, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ, ಬೇಜಾರು ಮಾಡ್ಕೋಬೇಡಿ ಅಂತ ಸಮಾಧಾನ ಮಾಡಿ ಹೊರಗಡೆ ಎಲ್ಲರೂ ಬರ್ತಾರೆ. ಇನ್ನೊಂದು ಕಡೆ ಗೋಲ್ಡಿ ಬಾ ಹೋಗೋಣ ಅಂತ ಪಾರಿಜಾತ ಕರ್ಕೊಂಡು ಹೋದಾಗ ತಲೆ ಮೇಲೆ ಕೈ ಇಟ್ಕೊಂಡು ಗೋಲ್ಡಿ ಹೇಳ್ತಾ ಇರ್ತಾಳೆ, ತಾತನ ನೋಡಿ ನಡೆದಿದ್ದ ವಿಷಯನೆಲ್ಲ ಹೇಳಿ ಬೇಜಾರು ಮಾಡಿಕೊಂಡು ತಾತ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ದಶರಥ ಮತ್ತು ಸಿದ್ದು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ನಿಮ್ಮ ಕೇರ್ ಮತ್ತು ಟ್ರೀಟ್ಮೆಂಟಿಂದ ನಮ್ಮ ಅಪ್ಪವರು ನಮಗೆ ಹುಷಾರಾಗಿ ಮತ್ತೆ ಸಿಕ್ಕಿದ್ರು ಅಂತ ಹೇಳ್ತಾ ಇರಬೇಕಾದ್ರೆ thank you so much ಅಂತ ದಶರಥ ಹೇಳ್ತಾ ಇರ್ತಾನೆ. ಇದರಲ್ಲಿ ನಮ್ಮದೇನಿಲ್ಲ ನೋಡಿ ದಶರಥ ಅವರೇ, ನೀವು ತುಂಬ ಲಕ್ಕಿ ಆಯಿತಾ, ನಿಜವಾಗ್ಲೂ ಶಾರದವರು ಕರೆಕ್ಟ್ ಟೈಮಿಗೆ ಕರ್ಕೊಬರಲಿಲ್ಲ ಅಂದರೆ ತುಂಬ ದೊಡ್ಡ ಅನಾಹುತ ಆಗ್ತಿತ್ತು, ನಾವು ಸಹ ಏನೂ ಮಾಡೋಕ್ಕಾಗ್ತಿಲ್ಲ, ನೀವೇನೇ ಹೇಳ್ಬೇಕಿದ್ರು ಶಾರದವ್ರಿಗೆ thanks ಹೇಳಿ, ಅದರಲ್ಲೂ ಇವತ್ತೇ ನಾವು ಡಿಸ್ಚಾರ್ಜ್ ಮಾಡಿ ಕಳಿಸ್ತೀವಿ, ಮನೆಗೆ ಹೋದ್ಮೇಲೆ ಅಪ್ಪನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಇಲ್ಲಿ ಡಾಕ್ಟ್ರು ಹೇಳ್ತಾ ಇರಬೇಕಾದ್ರೆ ಸರಿ ಡಾಕ್ಟ್ರೆ thanks ಅಂತ ಹೇಳಿ ಶಾರದನ ಬಗ್ಗೆ ದಶರಥ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸ್ಕೂಲಲ್ಲಿ PT ಮೇಷ್ಟ್ರು ದೀಪುಗೆ ರನ್ನಿಂಗ್ ರೇಸ್ ಹೇಳ್ಕೊಡ್ತಾ ಇರ್ತಾರೆ. ಎಲ್ಲ ಮಕ್ಕಳು ಸಹ ರನ್ನಿಂಗ್ ರೇಸ್ ಹೇಳ್ಕೊಂಡು ಈ ಥರ ಓಡಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ತನ್ನ ಫ್ರೆಂಡ್ ದಿಯಾಗೆ ಹೇಳ್ತಾ ಇರ್ತಾಳೆ, ನನಗೆ ಓಡೋದಂದರೆ ತುಂಬ ಇಷ್ಟ, ನಿನಗೂ ಇಷ್ಟ ಅನ್ಬೇಕಾದ್ರೆ ಹ್ಞೂ ಅಂತ ಹೇಳ್ತಾ ಇರ್ತಾಳೆ. ನಾನು ಅಷ್ಟೇ ನಮ್ಮ ಊರಲ್ಲಿ ನಡೀತಲೇ ಇರಲಿಲ್ಲ, ತುಂಬ ಓಡ್ತಿದ್ದೆ, ಎಲ್ಲರೂ ಸಹ ನಿನ್ನ ಕಾಲಿಗೆ ಚಕ್ರ ಕಟ್ಕೊಂಡಿದ್ಯಾ ಅಂತ ನಗಾಡ್ತಿದ್ರು ಅಂತ ದೀಪು ಹೇಳ್ಬೇಕಾದ್ರೆ ಅವ್ರ ಫ್ರೆಂಡು ಸಹ ನಗಾಡ್ತಾ ಇರ್ತಾರೆ. ಇಲ್ಲಿ PT master start ಅಂತ ಹೇಳಿದಾಗ ಎಲ್ಲರೂ ಸಹ ಸ್ಪೀಡಾಗಿ ಓಡ್ತಾರೆ, ಆದರೆ ದೀಪು ಮಾತ್ರ ಫಸ್ಟ್ ಬರ್ತಾಳೆ. ಅದನ್ನು ನೋಡಿ ಎಲ್ಲ ಮಕ್ಕಳು ಸಿಕ್ಕಾಬಟ್ಟೆ ಕ್ಲಾಪ್ಸ್ ಆಗ್ತಾ ಇರ್ತಾರೆ. ಆಗ PT master ಹೇಳ್ತಾರೆ, ನಿಮಗೆ ಓಡೋದಂದರೆ ತುಂಬ ಇಷ್ಟ ಅಂತ ಅನಿಸುತ್ತೆ ಅಂದಾಗ ಹ್ಞೂ ಸರ್ ಅಂದಾಗ ನಿಮಗೆ ತುಂಬ ಫ್ಯೂಚರ್ ಇದೆ, ಆದರೆ ಈ ಶೂನ ಹಾಕೋಬೇಡ ಆಯಿತಾ, ರನ್ನಿಂಗ್ ಶೂ ಹಾಕೋಬಾ, ಅದಾದರೆ ನೀನು ಕಾಂಪಿಟೇಷನಲ್ಲಿ ವಿನ್ ಆಗ್ಬೋದು, ಫಾಸ್ಟಾಗಿ ಹೋಗ್ಬೋದು, ಅಮ್ಮನಿಗೆ ಹೇಳಮ್ಮ ಅಂತ ಅಂದಾಗ ಸರಿ ಸರ್ ಅಮ್ಮನಿಗೆ ಹೇಳಿ ತೆಗೆಸ್ಕೊ ಬರ್ತೀನಿ ಅಂತ ಇಲ್ಲಿ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ದಶರಥ ಮನೆಯವ್ರಿಗೆಲ್ಲ ಹೇಳ್ತಾ ಇರ್ತಾನೆ, ಅಪ್ಪನಿಗೆ ಸದ್ಯ ಹುಷಾರಾಗಿದೆ ಅಂತೆ, ಇವತ್ತೇ ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಹೇಳಬೇಕಾದ್ರೆ ಸುಮಿತ್ರ ಅಪ್ಪ ದೇವರ ದಯಿಂದ ಎಲ್ಲ ಹುಷಾರಾಯ್ತಲ್ಲ, ಹಾಗಾದರೆ ಮನೆಗೆ ಹೋಗೋಣ ಅಂದಾಗ ಇಲ್ಲಿ ದೇವ್ರು ಮಾತ್ರ ದೊಡ್ಡವನಲ್ಲ, ಇದಕ್ಕೆಲ್ಲ ಶಾರದಾನ ಕಾರಣ, ಕರೆಕ್ಟ್ ಟೈಮಿಗೆ ಅಪ್ಪನ ಸೇರಿಸಿದ್ಕೆ ಇವತ್ತು ನಮ್ಮ ಅಪ್ಪ ನಮಗೆ ಸಿಗ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಿರ್ಬೇಕಾದ್ರೆ ದಶರಥ ಕೈ ಮುಗ್ದು ಹೇಳ್ತಾ ಇರ್ತಾನೆ, ನಿನಗೆ ಎಷ್ಟು ಋಣಿಯಾಗಿದ್ದರೂ ಸಾಲದು, ನೀನು ಅಷ್ಟು ಉಪಕಾರ ಮಾಡಿದ್ದೀಯಾ ಅಂತ ಅಂದಾಗ ಈ ಕಡೆ ವಿಮಲನೂ ಸಹ ಹೌದಮ್ಮ ನಿನಗೆ ಎಷ್ಟು ಋಣಿಯಾಗಿದ್ದರೂ ಸಾಲದು, ನಮ್ಮ ಅಪ್ಪನ ನೀನು ಇವತ್ತು ಉಳಿಸ್ಕೊಟ್ಟೆ ಅಂತ ಅಂದಾಗ ಹಾಗೆಲ್ಲ ಏನು ಹೇಳ್ಬೇಡಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಸುಮಿತ್ರನೂ ಸಹ ಕಣ್ಣೀರು ಹಾಕೊಂಡು, ಮಗಳೇ ನೀನು ತುಂಬ ಒಳ್ಳೆಳಾಯ್ತಾ, ನಿನಗೆ ಆ ದೇವರು ಯಾವಾಗಲೂ ಸಹ ಒಳ್ಳೇದು ಮಾಡಲಿ ಅಂತ ಮಗಳನ್ನ ಹಗ್ ಮಾಡ್ಕೋತಾ ಇರ್ತಾಳೆ. ಏನೂ ಇಲ್ಲಮ್ಮ, ನನಗೇನು ತೋಚುತ್ತೋ ಅದನ್ನು ನಾನು ಅಷ್ಟೇ ಮಾಡಿದೆ ಅಂದಾಗ ನೀನು ತುಂಬ ಒಳ್ಳೆಯವಳು, ಆ ದೇವ್ರು ನಿನಗೆ ಒಳ್ಳೇದು ಮಾಡಲಿ ಅಂತ ಮತ್ತೆ ಸುಮಿತ್ರ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತ ಮತ್ತು ಗೋಲ್ಡಿ ಇಬ್ಬರು ಸಹ ತಾತನ ನೋಡ್ಕೊಂಡು ಹೊರಗಡೆ ಬಂದಾಗ ಪಾರಿಜಾತ ಹೇಳ್ತಾ ಇರ್ತಾಳೆ, ತುಂಬ ಕಾಲು ನೋವ್ತಿದೆಯಾ, ಸರಿ ಆಯ್ತಾ ಗೋಲ್ಡಿ ಅನ್ಬೇಕಾದ್ರೆ ಸುಮಿತ್ರ ಹೋಗ್ಬಿಟ್ಟು ಬೇಜಾರು ಮಾಡ್ಕೋಬೇಡ ಅಮ್ಮ, ಇಲ್ಲೇ ನಾವು ಟ್ರೀಟ್ಮೆಂಟ್ ತಗೊಂಡು ಹೋಗು ಮನೆಗೆ, ಆಮೇಲೆ ಸುಧಾರಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬನ್ನಿ ಅಂತ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಸಿದ್ದು ಮಾತ್ರ ಅಲ್ಲೇ ನಿಂತ್ಕೋತಾನೆ. ಆವಾಗ ಕೇಳ್ತಾಳೆ, ಸಿದ್ದು ಅಣ್ಣ ಏನಾಯಿತು ಜ್ಯೋತಿಕಕ್ಕ ಕಾಲಿಗೆ ಅಂತ ಅಂದಾಗ ನಡೆದಿದ್ದು ಎಲ್ಲನೂ ಹೇಳ್ಬೇಕಾದ್ರೆ ಈ ಸಲ ಸಹ ಈ ಥರ ಅಡ್ಡಿ ಆತಂಕಗಳು ಎಲ್ಲ ಬಂತು, ಈ ಥರ ಜೋಬ್ ಬಿದ್ಲು ಅಂತ ಹೇಳಿದಾಗ ಆ ಮಾತನ್ನ ಕೇಳಿ ಈ ಕಡೆ ಶಾರದಾಗೆ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾಳೆ.
ಜಲಜ ಪೂಜೆಗೆ.
ಆಗ ಹೇಳ್ತಾ ಇರ್ತಾಳೆ ಜಲಜ, ಈ ಸಲನೂ ಸಹ ಪರಿಹಾರ ಪೂಜೆ ಆಗಲೇ ಇಲ್ವಲ್ಲ, ಯಾವಾಗ ನಿಮ್ಮ ಮದುವೆ ಆಗೋದು, ಯಾವತ್ತು ಆ ದೇವರು ನಿಮಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ಎಪಿಸೋಡ್ ಇಷ್ಟ ಆದರೆ ಫ್ರೆಂಡ್ಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.